ಆ ಇಡೀ ಕುಟುಂಬ ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿತ್ತು. ರಾತ್ರಿ ದೀಪ ಹಚ್ಚಿ ನೆಮ್ಮದಿಯ ನಿದ್ದೆಗೆ ಜಾರಿದ್ರು. ಆದ್ರೆ ಆಯಿಲ್ ಬ್ಯಾರೆಲ್ ಮೇಲೆ ಇಟ್ಟಿದಂತಹ ದೀಪವೇ ನಾಲ್ಕು ಮನೆಗಳನ್ನ ಸುಟ್ಟು ಕರಕಲಾಗಿಸಿದೆ.
ನಾಡಿನಾದ್ಯಂತ ದೀಪಾವಳಿ ಹಬ್ಬ ಸಂಭ್ರಮವನ್ನ ಮನೆ ಮಾಡಿದ್ರೆ, ದೀಪಾವಳಿಯ ಮೊದಲ ದಿನವಾದ ನಿನ್ನೆ ಬಾಗಲಕೋಟೆ ಜಿಲ್ಲೆಯ ಗದ್ದನಗಿ ಕ್ರಾಸ್ ಬಳಿ ಒಂದು ಅವಘಡವನ್ನೇ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ಬೋದು.
ಟೈಮ್ ಕೆಟ್ರೆ ಹಬ್ಬವೂ ಇಲ್ಲ, ಹರಿದಿನವೂ ಇಲ್ಲ ಅಂತಾರಲ್ಲ, ಇದಕ್ಕೆ ನೋಡಿ ಬೆಳಕಿನ ಹಬ್ಬ ದೀಪಾವಳಿ ಅಂತ ದೀಪ ಹಚ್ಚಿದವರ ಬದುಕೆ ಕತ್ತಲಾಗಿದೆ. ಆಯಿಲ್ ಬ್ಯಾರೆಲ್ ಮೇಲೆ ಹಚ್ಚಿಟ್ಟ ದೀಪವೇ ನಾಲ್ಕು ಮನೆಗಳನ್ನ ಹೊತ್ತಿ ಉರಿಯುವಂತೆ ಮಾಡಿದೆ. ಮಧ್ಯರಾತ್ರಿ ನಿದ್ದೆಗೆ ಜಾರಿದ್ದವರಿಗೆ ಬೆಂಕಿಯ ಕೆನ್ನಾಲಿಗೆ ಆವರಿಸಿದ್ದು ಎಂಟು ಮಂದಿ ಆಸ್ಪತ್ರೆ ಪಾಲಾಗಿದ್ದಾರೆ. ಸಿಲಿಂಡರ್ ಸ್ಫೋಟಗೊಳ್ತಿದ್ದಂತೆ ನಾಲ್ಕು ಮನೆಗಳ ಜೊತೆ ಎಂಟು ಬೈಕ್ಗಳು ಸುಟ್ಟು ಕರಕಲಾಗಿವೆ. ಮಧ್ಯರಾತ್ರಿಯಲ್ಲಿ ಧಗಧಗಿಸಿದ ಅಗ್ನಿದೇವ ಇಡೀ ಮನೆಯನ್ನೇ ಹೊತ್ತಿ ಉರಿಸಿತು ಬೆಳಕಿನ ದೀಪ. ಬಾಗಲಕೋಟೆ ತಾಲೂಕಿನ ಗದ್ದನಕೇರಿ ಜನ ಅಕ್ಷರಶಃ ಬೆಚ್ಚಿಬಿದ್ದಿದ್ದಾರೆ. ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿದ್ದ ಊರಲ್ಲೀಗ ಬೆಂಕಿಯ ಕಾರ್ಮೋಡ ಆವರಿಸಿದೆ. ಮಹೇಶ್ ತಪಶೆಟ್ಟಿ ಅನ್ನೋರ ಮನೆಯಲ್ಲಿ ರಾಜೇಂದ್ರ ಅನ್ನೋರ ಕುಟುಂಬ ಬಾಡಿಗೆಗಿತ್ತು. ನಿನ್ನೆಯಿಂದ ದೀಪಾವಳಿ ಶುರುವಾಗಿರೋದ್ರಿಂದ ರಾಜೇಂದ್ರ ಕುಟುಂಬಸ್ಥರು ರಾತ್ರಿ ಆಯಿಲ್ ಬ್ಯಾರಲ್ ಮೇಲೆ ದೀಪ ಹಚ್ಚಿಟ್ಟಿದ್ರು. ಮಲಗೋವಾಗ ದೀಪ ಆರಿಸೋದು ನೆನಪಾಯ್ತೋ ಇಲ್ವೋ ಅಥವಾ ಬೆಳಗಿನವರೆಗೂ ದೀಪ ಉರಿಯಲಿ ಅಂದುಕೊಂಡಿದ್ರೋ ಗೊತ್ತಿಲ್ಲ, ಆಯಿಲ್ ಬ್ಯಾರಲ್ ಮೇಲಿದ್ದ ದೀಪವನ್ನ ಹಾಗೆಯೇ ಬಿಟ್ಟಿದ್ರು. ಇದೇ ನೋಡಿ ಕಂಟಕವಾಗಿದ್ದು. ಆಯಿಲ್ ಬ್ಯಾರಲ್ ಮೇಲಿದ್ದ ದೀಪ ಹೇಗೆ ಹೊತ್ತಿಕೊಳ್ತೋ ಗೊತ್ತಿಲ್ಲ. ಆಯಿಲ್ಗೆ ಬೆಂಕಿ ಬೀಳ್ತಿದ್ದಂತೆ ಎಲ್ಲಾ ಕಡೆ ಬೆಂಕಿಯ ಜ್ವಾಲೆ ಆವರಿಸಿದೆ. ಈ ವೇಳೆ ಪಕ್ಕದಲ್ಲೇ ಇದ್ದ ಸಿಲಿಂಡರ್ ಸ್ಫೋಟಗೊಳ್ತಿದ್ದಂತೆ ಇಡೀ ಮನೆ ಹೊತ್ತಿ ಉರಿದಿದೆ. ನಾಲ್ಕು ಮನೆಗಳಿಗೂ ಬೆಂಕಿಯ ಕೆನ್ನಾಲಿಗೆ ಆವರಿಸಿದ್ದು ಮನೆ ಮುಂದೆಯೇ ನಿಲ್ಲಿಸಿದ್ದ ಎಂಟು ಬೈಕುಗಳು ಸುಟ್ಟು ಕರಕಲಾಗಿವೆ.
ಸರ, ನಿನ್ನೆ ಮೂರುವರೆ ಗಂಟೆಗೆ ಉರಿ ಭಯಂಕರ ಉರಿ ಎತ್ತಿ ಎದ್ಮೇಲೆ ನಾವು ಎಲ್ಲರೂ ಹೊರಗೆ ಹೋದೆವು. ಅಲ್ಲಿ ಆಚೆ ಕಡೆ ಆ ಸೈಡಿಂದ ಇಳಿದು ಹೋದೆವು ನಾವು, ನಮ್ಮ ಹೆಂಡ್ರ ಮಕ್ಕಳನ್ನ ಕರ್ಕೊಂಡು ಹೋದೆವು. ಆಮೇಲೆ ಅದು ಎಲ್ಲಿಂದ ಬಂತು ಉರಿ, ಏನಾಯ್ತು ನಮ್ಗೆ ಗೊತ್ತಾಗಲಿಲ್ಲ. ಭಯಂಕರ ಉರಿ ಬಂತು. ಆಮೇಲೆ ಅಲ್ಲಿ ತೆಳಗಿಳಿದ ಮೇಲೆ ಒಂದು ಎಂಟರಿಂದ ಒಂಬತ್ತು ಬೈಕ್ ಇಲ್ಲಿ ಇದು ಅದು. ಆಮೇಲೆ ಇಲ್ಲಿ ರಾಜಸ್ಥಾನದ ಒಂದು ಕೂಸು, ಆಮೇಲೆ ಇಲ್ಲಿ ಸ್ನೇಹ ಅಂತ ಒಂದು ಹುಡುಗಿ, ಅವ್ರಿಗೆ ಭಾಳ ಗಾಯ ಆಗೈತೆ ಅವ್ರಿಗೆ.
ಮಧ್ಯರಾತ್ರಿ ಮೂರು ಗಂಟೆ ಸುಮಾರಿಗೆ ಇಡೀ ಕಟ್ಟಡವೇ ಹೊತ್ತಿ ಉರಿಯೋದಕ್ಕೆ ಶುರುವಾಗಿದೆ. ಬೆಂಕಿಯ ಬಲೆ ಎಲ್ಲರನ್ನೂ ಆವರಿಸುತ್ತಿದ್ದಂತೆ ಯದ್ನೋ ಬಿದ್ನೋ ಅಂತ ಓಡಿ ಬಂದಿದ್ದಾರೆ. ಎಂಟು ಮಂದಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಯಾವಾಗ ಕಗ್ಗತ್ತಲ ರಾತ್ರಿಯಲ್ಲಿ ಅಗ್ನಿ ನರ್ತನ ಜೋರಾಯ್ತು. ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಲು ಇನ್ನಿಲ್ಲದ ಹರಸಾಹಸ ಪಟ್ರು. ಇನ್ನು ಆಸ್ಪತ್ರೆಗೆ ಭೇಟಿ ನೀಡಿದ ಸಚಿವ ತಿಮ್ಮಾಪುರ್ ಹಾಗೂ ಬೀಳಗಿ ಶಾಸಕ ಜೆಟಿ ಪಾಟೀಲ್ ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ರು.
ಒಂದಿಬ್ಬರು ಒಂದು ತಂದೆ ಹಾಗೂ ಮಗಳು ರಾಜಸ್ಥಾನದವರಾದರೆ, ಒಬ್ಬರು ಉಡುಪಿಯವರು, ಉಳಿದವರು ಇಲ್ಲೇ ಬಾಗಲಕೋಟೆಯವರು. ಒಬ್ಬ ಹೆಣ್ಣು ಮಗಳು ಸ್ವಲ್ಪ ನಲ್ವತ್ತು ಪರ್ಸೆಂಟ್ ಆಗಿದೆ, ಉಳಿದವ್ರಿಗೆ ಹೆಚ್ಚು ಕಡಿಮೆ ಹತ್ತು ಹನ್ನೆರಡು ಈ ಥರ ಆಗಿದೆ. ಸಣ್ಣ ಮಗುಗೆ ಪಾಪ ಮುಖಕ್ಕೆಲ್ಲ ಗಾಯ ಆಗಿದೆ. ಇದನ್ನು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ನಾನು ಜೆ ಟಿ ಪಾಟೀಲ್ ಸಾಹೇಬ್ರು ಇಬ್ಬರು ಮಾತನಾಡಿದ್ದೀವಿ. ಮುಖ್ಯಮಂತ್ರಿಗಳ ಗಮನಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಒಟ್ನಲ್ಲಿ ಎಲ್ಲರ ಮನೆ ಮನ ಬೆಳಗಬೇಕಿದ್ದ ಬೆಳಕಿನ ಹಬ್ಬ ಈ ಕುಟುಂಬದ ಪಾಲಿಗೆ ಕತ್ತಲು ಆವರಿಸುವಂತೆ ಮಾಡಿದೆ. ದೀಪದ ಹಬ್ಬ ಅಂತ ದೀಪ ಹಚ್ಚಿದ್ದೆ ಇಡೀ ಮನೆಯನ್ನ ಸುಟ್ಟು ಕರಕಲಾಗುವಂತೆ ಮಾಡಿದೆ. Manjunath Talava, news eighteen, Bagalkote.